ಜನಸೇವಾ ಫೌಂಡೇಶನ್ ವತಿಯಿಂದ ನೀರಿನ ಅರವಟಿಗೆ ಆರಂಭ. ದಿವಂಗತ ರಾಜ ವಸಂತನಾಯಕರ ಸ್ಮರಣಾರ್ಥ ನೀರಿನ ಅರವಟಿಗೆ ಆರಂಭ. ಮಾನ್ವಿ ಪಟ್ಟಣದ ಅಂಬಿಗರ ಚೌಡಯ್ಯ ನಗರ ಮತ್ತು ಪ್ರವಾಸಿ ಮಂದಿರದ ಹತ್ತಿರ ಆರಂಭ. ನೀರಿನ ಅರವಟಿಗೆಯನ್ನ ಉದ್ಘಾಟಿಸಿದ ಸಚಿವ ಎನ್ಎಸ್ ಬೋಸರಾಜು. ಎರಡೂ ಕಡೆ ಕುಡಿಯುವ ನೀರಿನ ಅರವಟಿಗೆ ಆರಂಭ. ಹೌದು, ಜನಸೇವಾ ಫೌಂಡೇಶನ್ ಸಂಸ್ಥಾಪಕ ಅಜ್ಮತ್ ಖಾನ್, ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡುವುದರ ಜೊತೆಗೆ ದಿವಂಗತ ರಾಜಾ ವಸಂತನಾಯಕ ಅವರ ಸ್ಮರಣಾರ್ಥವಾಗಿ ಮಾನ್ವಿ ಪಟ್ಟಣದ ಅಂಬಿಗರ ಚೌಡಯ್ಯ ನಗರದಲ್ಲಿ ನೀರಿನ ಅರವಟಿಗೆ ಆರಂಭಿಸಿರುವುದು ಶ್ಲಾಘನೀಯ ಎಂದು ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಅಂಬಿಗರ ಚೌಡಯ್ಯ ನಗರದಲ್ಲಿ ದಿವಂಗತ ರಾಜಾ ವಸಂತನಾಯಕ ಅವರ ಸ್ಮರಣಾರ್ಥ ಜನಸೇವಾ ಫೌಂಡೇಶನ್ ವತಿಯಿಂದ ಆರಂಭಿಸಲಾದ ಕುಡಿಯುವ ನೀರಿನ ಅರವಟಿಗೆಯನ್ನ ಉದ್ಘಾಟಿಸಿ ಮಾತನಾಡಿದರು. ದಿವಂಗತ ರಾಜಾ ವಸಂತನಾಯಕ ಅವರು ಯುವಕರೊಂದಿಗೆ ಹೆಚ್ಚು ಇರುವ ವ್ಯಕ್ತಿ. ಆದರೆ ಅವರ ನೆನಪಿನಲ್ಲಿ ನಾನಾ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದು ನೋಡಿದ್ರೆ ರಾಜಾ ವಸಂತನಾಯಕ ಅವರು ಯಾವ ರೀತಿಯಲ್ಲಿ ಹೆಸರು ಮಾಡಿದ್ದಾರೆ ಎಂದು ಇಂತಹ ಕಾರ್ಯಕ್ರಮಗಳೇ ತೋರಿಸುತ್ತವೆ ಎಂದರು.
ಬಾ ಬಾ.
ಸ್ವಲ್ಪ ತಿರ್ಗಾ ಆ ಕಡೆ.
ಫೋಟೋ ಹೊಡಿ ಹೋಗು.
ಇಂದ ಒತ್ಕೊಂಡಾರ. ಇದು ಇದು ಕಾಯ್ ಇದು.